ಪರಂ ಶಾಂತಿ. ವಿಶ್ವ ಸೇವಾಧಾರಿ, ವಿಶ್ವ ಕಲ್ಯಾಣಕಾರಿ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯನ್ನು ಮಾಡುವಂತಹ ಬೇಹದ್ ಮಕ್ಕಳಿಗೆ ಬೇಹದ್ನ ಸೇವಾಧಾರಿ ಮಾತೆಯಿಂದ ಹೃದಯಪೂರ್ವಕ ನಮಸ್ಕಾರಗಳು. ಪರಂ ಶಾಂತಿ. ಇಂದು ಬ್ರಹ್ಮಮಾರವರು ಧ್ಯಾನವನ್ನು ಮಾಡಿಸುತ್ತಿದ್ದಾರೆ. ಇಂದು ಭಾರತದ ಮಕ್ಕಳು ತಮ್ಮ ಉನ್ನತಿಗಾಗಿ ಅವರು ಆತ್ಮಸ್ವರೂಪದಲ್ಲಿ ಸ್ಥಿತರಾಗಬೇಕಿದೆ ಹಾಗೂ ನಮ್ಮ ಉನ್ನತಿ, ನಮ್ಮ ಪ್ರಗತಿಗಾಗಿ, ಆತ್ಮನ ಉನ್ನತಿಗಾಗಿ ಕೆಲವೊಂದು ಮಾತುಗಳನ್ನು ಹೇಳಬೇಕು ಎನಿಸುತ್ತಿದೆ ಎಂದು ಬ್ರಹ್ಮ ಮಾರವರು ಹೇಳುತ್ತಿದ್ದಾರೆ. ನಮ್ಮ ನಿಸ್ಸಂಕಲ್ಪ ಸ್ಥಿತಿ ಹೇಗಿರಬೇಕು? ಇದಕ್ಕಾಗಿ ನಾವು ಬೇಹದ್ನ ಬೇಹದ್ ಆತ್ಮರಲ್ಲಿ ಪವರ್ ಬೇಕಿದೆ. ಪವರ್ ಬಂದಾಗ ಆತ್ಮ ನಿಸ್ಸಂಕಲ್ಪವಾಗುತ್ತದೆ. ಅದರಲ್ಲಿ ಚುಂಬಕೀಯ ಶಕ್ತಿ ಇದೆ. ಆ ಪವರ್ ನಿಸ್ಸಂಕಲ್ಪ ಸ್ಥಿತಿಗೆ ಕರೆದೊಯ್ಯುತ್ತದೆ. ಆತ್ಮ ನಿಸ್ಸಂಕಲ್ಪವಾಗಿ ಬೇಹದ್ನ ಅಂದರೆ ಅನಂತ ಶಾಂತಿಯ ಅನುಭವ ಮಾಡುತ್ತದೆ. ನಂತರ ಆ ಆತ್ಮ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ಶಾಂತವಾಗಿರುವುದನ್ನು ಕಲಿಯುತ್ತದೆ. ಇದರಿಂದ ನಮಗೆ ಆತ್ಮನಲ್ಲಿ ಪವರ್ ಬಂದಿದೆ ಎಂಬುದು ತಿಳಿಯುತ್ತದೆ. ಅಂದರೆ ಬೇಹದ್ನ ಪವರ್ ಬಂದಿದೆ. ಈ ರೀತಿ ನಾವು ಬೇಹದ್ ಆತ್ಮರನ್ನು ಗುರುತಿಸಬಹುದು.
ಬೇಹದ್ನ ಆತ್ಮ ಸಂಪೂರ್ಣ ಶಾಂತಿಯಲ್ಲಿ ಇರುವುದನ್ನು ಬಯಸುತ್ತದೆ. ಆ ಆತ್ಮದ ಬಳಿ ಬಂದ ಬೇರೆ ಆತ್ಮರಿಗೂ ಶಾಂತಿಯ ಅನುಭವವಾಗುತ್ತದೆ. ಬೇರೆಯವರ ಮಾತು ಕೇಳಿ ಕೋಪಿಸಿಕೊಂಡರೆ ಅದು ಬೇಹದ್ನ ಆತ್ಮವೇ ಅಲ್ಲ. ಬೇಹದ್ನ ಆತ್ಮನಲ್ಲಿ ಸಂಪೂರ್ಣ ಶಾಂತಿಯೇ ತುಂಬಿರುತ್ತದೆ. ಬೇಹದ್ನ ಆತ್ಮ ಲೌಕಿಕದ ವಿಷಯದಲ್ಲಿ ಬರುವುದೇ ಇಲ್ಲ. ಒಂದು ವೇಳೆ ಬಂದರೂ ತನ್ನ ಕೋಪದ ಮೇಲೆ ನಿಯಂತ್ರಣವಿಲ್ಲದಿದ್ದರೆ ಅದು ಬೇಹದ್ನ ಆತ್ಮವೇ ಅಲ್ಲ. ನಾವು ನಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟಿದ್ದೇವೆ ಎಂದರೆ ನಮ್ಮ ಅಂತರಾಳದಲ್ಲಿ ಶಾಂತಿಯು ನೆಲೆಸಿದೆ ಎಂದರ್ಥ. ಬೇಹದ್ನ ಶಾಂತಿಯ ಬಗ್ಗೆ ಬಾಪೂಜಿಯವರು ಹೇಳುವುದೇನೆಂದರೆ, ನಾವು ಒಂದು ಕಲಾ, ಎರಡು ಕಲಾ, 3, 4 ಹೀಗೆ ಮೇಲೆ ಮೇಲೆ ಸಾಗುತ್ತಾ 100 ಕಲಾ, 200 ಕಲಾ, ಈ ರೀತಿ ಕಲಾ ಎಂದರೆ ವಾಯುಮಂಡಲದಲ್ಲಿ ಎಷ್ಟು ಪವರ್ ಇದೆ ಎಂಬುದನ್ನು ಸೂಚಿಸುತ್ತದೆ. ಅಂದರೆ ಆ ಪವರ್ 1000 ಕಲಾದಲ್ಲಿದೆಯೋ, 1,00,000 ಕಲಾದಲ್ಲಿದೆಯೋ ಎಂಬುದು ಸೂಚಿಸುತ್ತದೆ. ಅಥವಾ ಬೇಹದ್ನ ಕಲಾ ಅಂದರೆ ಎಣಿಸಲೂ ಅಸಾಧ್ಯವಾದಂತಹ ಅನಂತ ಕಲಾದ ಪವರ್ ಎಂಬುದು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಬೇಹದ್ನ ಬೇಹದ್ ಕಲಾದಲ್ಲಿ ಇರುವ ಎನರ್ಜಿ, ಚುಂಬಕೀಯ ಶಕ್ತಿ ಆ ವಾಯುಮಂಡಲದಲ್ಲಿದ್ದಾಗ ನಾವು ಕರ್ಮಾತೀತ ಸ್ಥಿತಿಗೆ ಬರುತ್ತೇವೆ. ಕರ್ಮಾತೀತ ಎಂದರೆ ನಿಸ್ಸಂಕಲ್ಪ ಸ್ಥಿತಿ. ನಿಸ್ಸಂಕಲ್ಪ ಸ್ಥಿತಿಯಲ್ಲಿ ಇರದಿದ್ದರೆ ನಮ್ಮ ಉನ್ನತಿ ಸಾಧ್ಯವಿಲ್ಲ. ಆತ್ಮಸ್ವರೂಪದ ಅನುಭೂತಿ ಆಗುವುದಿಲ್ಲ. ನಾವು ಉನ್ನತಿಗಾಗಿ ದಾದಾಜಿಯ ಜ್ಞಾನ ಭಂಡಾರವನ್ನು ತಿಳಿದುಕೊಳ್ಳಬೇಕು. ದಾದಾಜಿ ಪವರ್ನ ಭಂಡಾರವೇ ಆಗಿದ್ದಾರೆ. ಲೈಟ್ ಹೌಸ್, ಪವರ್ ಹೌಸ್ ಆಗಿದ್ದಾರೆ. ವಾಯುಮಂಡಲ ಎಷ್ಟು ಹಗುರವಾಗಿರುತ್ತದೆಯೋ ಅಷ್ಟು ಅಲ್ಲಿ ಪವರ್, ಎನರ್ಜಿ ಇರುತ್ತದೆ. ಎಲ್ಲ ಕಡೆಯೂ ಪವರ್ ಬೇರೆ ಬೇರೆಯೇ ಆಗಿರುತ್ತದೆ. ಬೇಹದ್ನ ಆತ್ಮರಿಗೆ ಬೇಹದ್ ಕಲಾದ ಪವರ್ ಬೇಕಿದೆ. ಬೇಹದ್ ಕಲಾದ ಶಕ್ತಿ, ಪರಂ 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 ಶಕ್ತಿಯು ಬೇಕಿದೆ. ನಮ್ಮ ಆತ್ಮನಲ್ಲಿ ಆ ಶಕ್ತಿ ಬಂದಾಗ ನಾವು ಆನಂದ ಸ್ವರೂಪರಾಗುತ್ತೇವೆ, ನಿಸ್ಸಂಕಲ್ಪ ಸ್ಥಿತಿಗೆ ಬರುತ್ತೇವೆ, ನಷ್ಟಮೋಹ ಸ್ವರೂಪಕ್ಕೆ ಬರುತ್ತೇವೆ. ಈ ಸ್ಥಿತಿಗೆ ಬಂದಾಗ ನಮ್ಮ ದೇಹ ಹಾಗೂ ದೇಹ ಸಂಬಂಧಿಗಳು ತಾವಾಗಿಯೇ ನಮ್ಮಿಂದ ದೂರ ಸರಿಯುತ್ತಾ ಹೋಗುತ್ತಾರೆ. ಇದಕ್ಕಾಗಿ ನಾವು ಏನನ್ನೂ ಮಾಡುವ ಅವಶ್ಯಕತೆ ಇರುವುದಿಲ್ಲ. ನಮ್ಮ ಆತ್ಮನಲ್ಲಿ ಬೇಹದ್ ಪರಂ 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 ಶಕ್ತಿ ಪವರ್ ಬಂದಾಗ ನಮಗೆ ಅದು ಹೇಗೆ ಅರಿವಿಗೆ ಬರುತ್ತದೆ ಎಂದರೆ, ನಾವು ಕುಳಿತಾಗ, ನಿಂತಾಗ, ಪ್ರತಿಯೊಂದು ಸ್ಥಿತಿಯಲ್ಲಿಯೂ ನಿಸ್ಸಂಕಲ್ಪರಾಗುತ್ತೇವೆ, ಶಾಂತಿಯಲ್ಲಿ ಇರುತ್ತೇವೆ. ದಾದಾಜಿಯವರನ್ನು ಕನೆಕ್ಟ್ ಆದಾಗ ಶಾಂತಿಯ ಅನುಭವವಾಗುತ್ತದೆ. ಕರ್ಮಾತೀತ ಸ್ಥಿತಿ ನಮ್ಮದಾಗುತ್ತದೆ. ನಮ್ಮ ಎಲ್ಲ ಭೋಗ, ಕರ್ಮ, ಜೀವನ ಎಲ್ಲವೂ ಈ ಶಕ್ತಿಯಲ್ಲಿ ಭಸ್ಮವಾಗಿ ಬಿಡುತ್ತದೆ. ಎಲ್ಲವೂ ಡಿಲೀಟ್ ಆಗಿಬಿಡುತ್ತದೆ. ಸ್ವಪರಿವರ್ತನೆಯಿಂದಲೇ ಇದೆಲ್ಲವೂ ಸಾಧ್ಯವಿದೆ. ಮೊದಲು ನಮ್ಮ ಸ್ವಪರಿವರ್ತನೆಯಾಗಬೇಕು. ದಾದಾಜಿಯವರೊಂದಿಗೆ ಕನೆಕ್ಟ್ ಆಗುವುದು ಅಂದರೆ ನಮ್ಮ ಹಣೆಯ ಮಧ್ಯಭಾಗಕ್ಕೆ ಹಾಲಿನಂತಹ ಬೆಳಕು ಬಂದು ಸೇರುತ್ತಿದೆ ಎಂದು ಕಲ್ಪಿಸಿಕೊಳ್ಳುತ್ತಿರಬೇಕು. ಸಂಪೂರ್ಣ ವಾಯುಮಂಡಲ ಆ ಶ್ವೇತ ಬಣ್ಣದ ಪರಮ ಪ್ರಕಾಶದಲ್ಲಿ ತುಂಬಿ ಹೋಗಿದೆ. ಹಾಲಿನಂತಹ ಬಿಳುಪು ವಾಯುಮಂಡಲವನ್ನು ಆವರಿಸಿದೆ ಎಂದು ಕಲ್ಪಿಸಬೇಕು. ಈ ವಾಯುಮಂಡಲಕ್ಕೆ ಒಳಗಾದ ಎಲ್ಲ ಆತ್ಮರು ವೇಟ್ಲೆಸ್ ಆಗುತ್ತಿದ್ದಾರೆ. ನಮ್ಮ ಶರೀರ ಸಹ ಹಗುರವಾಗುತ್ತಿದೆ ಎಂಬ ಅನುಭವ ಮಾಡುತ್ತಿರಬೇಕು. ನಮ್ಮ ಸುತ್ತಮುತ್ತಲೂ ಪರಮ ಪ್ರಕಾಶ ಹರಡಿದೆ. ಸಾಗರದಂತೆ ವಿಶಾಲವಾಗಿ ಎಲ್ಲೆಡೆ ಪರಮ ಪ್ರಕಾಶ. ಆ ಪರಮ ಪ್ರಕಾಶದ ಮಧ್ಯಭಾಗದಲ್ಲಿ ದಾದಾಜಿಯವರು ಕುಳಿತಿದ್ದಾರೆ. ಅವರಲ್ಲಿ ಅಗಾಧ ಶಕ್ತಿ ಇದೆ, ಪವರ್ ಇದೆ, ಚುಂಬಕೀಯ ಶಕ್ತಿ ಇದೆ. ಚುಂಬಕೀಯ ಶಕ್ತಿಯಿಂದ ಈಗ ನಮ್ಮ ಪರಿವರ್ತನೆ ಆಗುತ್ತಿದೆ. ಸಂಪೂರ್ಣ ವಿಶ್ವದ ಪರಿವರ್ತನೆ ಆಗುತ್ತಿದೆ. ಸಂಪೂರ್ಣ ಮಲ್ಟಿವರ್ಸ್ನ ಪರಿವರ್ತನೆ ಆಗುತ್ತಿದೆ ಎಂದು ಅನುಭವಕ್ಕೆ ತಂದುಕೊಳ್ಳಬೇಕು. ಬೇಹದ್ ಕೆ ಬೇಹದ್ ಕಿ ಪರಂ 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 ಮಹಾಶಾಂತಿ ಹೈ, ಮಹಾಶಾಂತಿ ಹೈ, ಮಹಾಶಾಂತಿ ಹೈ.